Now we will come up on the knees. Ustrasana, camel pose, ಅರ್ಧ ಉಷ್ಟ್ರಾಸನವನ್ನು ಪ್ರಾಕ್ಟೀಸ್ ಮಾಡೋಣ. ಸೊ ಎರಡು ನಿಮ್ಮ ನೀ ಈ ಥರ ಶೋಲ್ಡರ್ ವಿಡ್ತ್ ಅಪಾರ್ಟ್ ಇರಬೇಕು. ಈ ಥರ ಜೊತೆಗಿಟ್ಕೋಬೇಡಿ, ಕಾಲು ಸ್ವಲ್ಪ ಶೋಲ್ಡರ್ ಡಿಸ್ಟೆನ್ಸಲ್ಲಿ ಇರಬೇಕು. Then slowly hold your spine. So ನಿಮ್ಮ ಲೋ ಬ್ಯಾಕ್ನ ಈ ಥರ ಹೋಲ್ಡ್ ಮಾಡಬೇಕು. ಎಷ್ಟೊಂದು ಜನ ಈ ಥರ ಹೋಲ್ಡ್ ಮಾಡ್ತಾರೆ. ಆ್ಯಕ್ಚುಲಿ ಇಲ್ಲಿ ಹೋಲ್ಡ್ ಮಾಡಿದ್ರೆ ಏನೂ ಸಪೋರ್ಟ್ ಇರಲ್ಲ. ನೀವು ಕೈನ ಚೆನ್ನಾಗಿ ನಿಮ್ಮ ರಿಸ್ಟ್ನ ಈ ಥರ ಲೋ ಬ್ಯಾಕ್ ಮೇಲೆ ಹೋಲ್ಡ್ ಮಾಡಬೇಕು ಈ ಥರ. Okay, so this will remind you to push the hip forward every time you do a back bend. So back ಬೆಂಡ್ನ ಯಾವಾಗಲೂ ನಾವು ಸ್ಲೋ ಆಗಿ ಮಾಡಬೇಕು, ಮತ್ತು ಡೀಪಾಗಿ ಮಾಡೋ ಅಂಥ ಪ್ರಾಕ್ಟೀಸ್ ಸ್ಟಾರ್ಟಿಂಗಲ್ಲೇ ಮಾಡೋಕ್ಕೆ ಹೋಗಬಾರ್ದು. ಸೊ ನಮ್ಮ ಸ್ಪೈನ್ ಎಷ್ಟಾಗತ್ತೋ ಅಷ್ಟು ನಾವು ಬ್ರೀತಿಂಗ್ ಜೊತೆ ಮಾಡಬೇಕು. Inhale, so send your shoulder back, create space in the rib area, push the hip forward. ಹಿಪ್ನ ಎಷ್ಟಾಗತ್ತೋ ಮುಂದೆ ಪುಷ್ ಮಾಡಿ, drop the neck back. So ಎಷ್ಟಾಗತ್ತೋ ಇಲ್ಲೇ ಹೋಲ್ಡ್ ಮಾಡೋಣ. ಅರ್ಧ ಉಷ್ಟ್ರಾಸನ. One, two, three, four, five, six. Slowly inhale, come back. So ಬ್ಯಾಕಲ್ಲಿ stress ಇದ್ದರೆ ಒಂದು ರೌಂಡ್ ಶಶಾಂಕಾಸನ ಮಾಡಿ. Slowly relax, relax the back. Now we will slowly practice Purna Ustrasana. So Purna Ustrasana ಅಂದರೆ ನೀವು ಕೈಯನ್ನು ಈ ಥರ ಹೀಲ್ ಮೇಲೆ ಹೋಲ್ಡ್ ಮಾಡಬೇಕು. ಸೊ ಇನಿಷಿಯಲಿ ನೀವು ಬಿಗಿನರ್ ಆದರೆ ನಿಮ್ಮ ಕೈನ ಒಂದೇ ಸತಿ ಸ್ಟ್ರೆಚ್ ಮಾಡೋಕ್ಕೆ ಹೋಗಬೇಡಿ, ಸ್ಲೋ ಆಗಿ ಒನ್ ಬೈ ಒನ್ ಮಾಡ್ತಾ ಹೋಗಿ. ಸೊ ಜೊತೆಗೆ ಪ್ರಾಕ್ಟೀಸ್ ಮಾಡೋಣ. ಇನ್ಹೇಲ್, ಸ್ಟಾರ್ಟ್ ವಿತ್ ಅರ್ಧ ಉಷ್ಟ್ರಾಸನ. ಸೊ ಎರಡು ಕೈ ಫಸ್ಟು ಲೋ ಬ್ಯಾಕ್ ಮೇಲೆ ತಗೊಂಬರೋಣ. ಇನ್ಹೇಲ್, ಎಕ್ಸೇಲ್ ಮಾಡ್ತಾ ಸ್ಲೋಲಿ ಆರ್ಚ್ ಬ್ಯಾಕ್. ನಿಮ್ಮ ನೆಕ್ನ ಎಷ್ಟಾಗತ್ತೋ ಅಷ್ಟು ಹಿಂದೆ ಡ್ರಾಪ್ ಮಾಡಿ. Then slowly stretch the right hand, keep it on your heel. Stretch the left hand, keep it on your heel. Push the hip forward, hold the asana. One, Two, three, four, five. Slowly swim back your hands and then slowly relax in Shashankasana. So friends, back ಬೆಂಡ್ಸ್ನ ತುಂಬ ಸ್ಲೋ ಆಗಿ ಮಾಡಿ, ಒಂದೇ ಸತಿ ಫೋರ್ಸ್ ಮಾಡಬೇಡಿ, ಎಷ್ಟಾಗುತ್ತೋ ಅಷ್ಟು ಮಾಡಿ. ಪ್ರತಿ ಸತಿ ನಾವು ರಿಲ್ಯಾಕ್ಸ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ.